ಜಸ್ಟ್ ಈ ಎರಡು ಯೋಗಾಸನವನ್ನ ಮಾಡಿದ್ರೆ ಸಾಕು, ನಿಮ್ಮ ಸ್ಟ್ರೆಸ್ ಎಲ್ಲ ಮಂಗಮಾಯವಾಗುತ್ತೆ. ನಿಮ್ಮ ದೇಹ ಮತ್ತು ಮನಸ್ಸನ್ನ ಆರಾಮವಾಗಿಡಲು ಪ್ರತಿದಿನ ಬೆಳಿಗ್ಗೆ ಯೋಗಾಸನಗಳನ್ನ ಮಾಡಿ. ಆಗ ನೀವು ಯಾವುದೇ ಒತ್ತಡ ಅಥವಾ ಆತಂಕ ಇಲ್ಲದೆ ಇಡೀ ದಿನ ಶಾಂತರಾಗಿರುವಿರಿ. ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಕೂಡ ಸುಧಾರಿಸುತ್ತೆ. ಬೆಳಿಗ್ಗೆ ಸ್ವಲ್ಪ ಹೊತ್ತು ಯೋಗ ಮಾಡೋದ್ರಿಂದ ಅನೇಕ ಪ್ರಯೋಜನಗಳನ್ನು ಪಡೆಯಬಹುದು. ಯೋಗವು ನಿಮ್ಮ ಮನಸ್ಸು ಮತ್ತು ದೇಹಕ್ಕೆ ಚಿಕಿತ್ಸೆಯಾಗಿ ಕಾರ್ಯನಿರ್ವಹಿಸುತ್ತೆ. ಇದು ಉತ್ತಮ ಪರಿಹಾರವನ್ನ ಕೂಡ ಕೊಡುತ್ತೆ. ನಿತ್ಯವೂ ಬೆಳಿಗ್ಗೆ ಸರಳ ಯೋಗಾಸನಗಳನ್ನು ಮಾಡೋದ್ರಿಂದ ನಿಮ್ಮ ದೇಹ ಮತ್ತು ಮನಸ್ಸು ಯಾವುದೇ ಒತ್ತಡವನ್ನು ನಿಭಾಯಿಸಲು ಸಹಾಯ ಮಾಡುತ್ತೆ. ಬೆಳಿಗ್ಗೆ ಯೋಗ ಮಾಡುವವರು ಪ್ಯಾರಾಸಿಂಥೆಟಿಕ್ ನರಮಂಡಲಕ್ಕೆ ಲಭ್ಯವಿರುವ ಚಿಕಿತ್ಸೆಯ ಪ್ರಯೋಜನಗಳನ್ನು ಪಡಿತಾರೆ. ಹಾಗಾದರೆ ಬೆಳಿಗ್ಗೆ ಮಾಡಬೇಕಾದ ಎರಡು ಯೋಗಾಸನಗಳು ಯಾವುದು? ಒಂದು ಗರುಡಾಸನ. ಗರುಡ ಎನ್ನುವುದು ಸಂಸ್ಕೃತ ಪದವಾಗಿದ್ದು ಅಕ್ಷರಶಃ ಹದ್ದು ಅಂತ ಅರ್ಥ. ಗರುಡಾಸನ ಅಥವಾ ಹದ್ದಿನ ಭಂಗಿ ಅಂದ್ರೆ ಹದ್ದಿನಂತೆ ನಿಂತುಕೊಳ್ಳುವ ಭಂಗಿ. ಈ ಆಸನ ಮಾಡಲು ನೀವು ನಿಮ್ಮ ಮೊಣಕಾಲುಗಳನ್ನ ಬಗ್ಗಿಸಬೇಕು. ನಿಮ್ಮ ಎಡತೊಡೆಯನ್ನ ನಿಮ್ಮ ಬಲಕ್ಕೆ ದಾಟಿಸಿ ನಿಮ್ಮ ಎಡಭಾಗದ ಮೇಲ್ಭಾಗವನ್ನ ನಿಮ್ಮ ಬಲಕಾಲಿನ ಹಿಂದಕ್ಕೆ ಕೊಕ್ಕೆಯಂತೆ ತಿರುಗಿಸಿ. ನಿಮ್ಮ ಬಲ ಮೊಣಕೈಯನ್ನ ನಿಮ್ಮ ಎಡಭಾಗಕ್ಕೆ ತಾಗಿಸಿ ನಿಮ್ಮ ಅಂಗೈಯನ್ನ ಸ್ಪರ್ಶಕ್ಕೆ ತರಬೇಕು. ನಿಮ್ಮ ಮೊಣಕೈಗಳನ್ನ ಮೇಲಕ್ಕೆತ್ತಿ ನಿಮ್ಮ ಬೆರಳುಗಳನ್ನ ಮೇಲೆ ಚಾವಣಿಯ ಕಡೆಗೆ ಚಾಚಬೇಕು. ಈ ಭಂಗಿಯಲ್ಲಿರುವಾಗ ನೀವು ಸಂಕೋಚನ ಅಥವಾ ಬಿಗಿತದ ಭಾವನೆಯನ್ನ ಅನುಭವಿಸಬಹುದು. ಆದರೆ ಈ ಆಸನವು ಸ್ನಾಯುಗಳಿಗೆ ವಿಶ್ರಾಂತಿ, ಮನಸ್ಸಿಗೆ ಶಾಂತಿಯ ಜೊತೆಗೆ ದೇಹಕ್ಕೆ ಸಮತೋಲನವನ್ನ ನೀಡುತ್ತೆ. ಇನ್ನು ತ್ರಿಕೋನಾಸನ. ನೇರವಾಗಿ ನಿಂತಿರುವ ಭಂಗಿಯಲ್ಲಿ ಪಾದಗಳ ನಡುವೆ ಮೂರರಿಂದ ನಾಲ್ಕು ಅಡಿ ಅಂತರವನ್ನ ಇರಿಸಿ ಬಲಗೈ ಬಲಪಾದಕ್ಕೆ ತಾಗುವಂತೆ ದೇಹವನ್ನ ತಾಗಿಸಿ, ಎಡಗೈ ಎಡಪಾದಕ್ಕೆ ತಾಗುವಂತೆ ದೇಹವನ್ನ ಇದೇ ರೀತಿಯಲ್ಲಿ ಭಾಗಿಸಿ. ಇದನ್ನ ನಿಯಮಿತವಾಗಿ ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಮಾಡಿ. ಈ ಆಸನಗಳು ದೇಹಕ್ಕೆ ಸಮತೋಲನ ಮತ್ತು ಸ್ಥಿರತೆಯನ್ನ ನೀಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.